ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to the channel. ಇವತ್ತು ಒಂದು ಹೊಸ ಕಂಟೆಂಟ್ ಜೊತೆ ಬಂದಿದ್ದೀನಿ. ಅದೇನೆಂದರೆ ನೇಕಾರ ಕುಲಕಸಬು ಸೀರೆ ನೇಯುವುದು. ಅವರ ಕೆಲಸ ಯಾವ ರೀತಿ ಇರುತ್ತೆ, ಅವರ ಬದುಕು ಎಷ್ಟು ಕಷ್ಟ ಇದೆ ಎಲ್ಲ ತಿಳಿದುಕೊಳ್ಳೋಣ ಬನ್ನಿ. 3 ಟೈಪ್ಸ್ ಆಫ್ ಮಗ್ಗಗಳು ಇವೆ. ಫಸ್ಟ್ನೇದು kaimagga, ಎರಡನೇದು ಪವರ್ ಲೂಮ್. ಇದರಲ್ಲಿ ಆಟೋಮೇಷನು ಮತ್ತು ಮ್ಯಾನ್ವಲ್ ಎರಡೂ ಬರುತ್ತೆ. ಹಾಗೆ ನೆಕ್ಸ್ಟು ಕಂಪ್ಯೂಟ್ರೈಸ್ಡ್, ಇದು ಫುಲ್ಲಿ ಆಟೋಮೇಟೆಡ್ ಇರುತ್ತೆ. ಹಾಗೆ ಇದು ಕಾಸ್ಟ್ಲಿ. ಸೊ ಅದಕ್ಕೋಸ್ಕರ ನೇಕಾರರು ಚೂಸ್ ಮಾಡ್ಕೊಳ್ಳೋದು ಪವರ್ ಲೂಮ್ ಮಗ್ಗಗಳನ್ನು. ಇದು 1 ಲಕ್ಷ ರೇಂಜಲ್ಲಿ ಬರುತ್ತೆ. ಇಲ್ಲಿ ಇವಾಗ ನೀವು ಏನು ನೋಡ್ತಿದ್ರ, ಇದು ಆಟೋಮೇಟೆಡ್ ಪವರ್ ಲೂಮ್ ಮಗ್ಗ. ಹಾಗೆ ಮ್ಯಾನ್ವಲ್ ಕೂಡ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಅವ್ರು ತಿಳಿಸ್ಕೊಡ್ತಾರೆ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಮಗ್ಗದ ಕಂಪ್ಲೀಟ್ ಸೆಟಪ್ ತೋರಿಸ್ತಾ ಇದ್ದೀವಿ. ಇವ್ರ ಹತ್ರ 3 ಪವರ್ ಲೂಮ್ ಮಗ್ಗಗಳು ಇವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಡಿಫ್ರೆಂಟ್ ಕಲರ್ಸಲ್ಲಿ ಇವ್ರು ಸೀರೆ ರೆಡಿ ಮಾಡ್ತಾರೆ. ಲೈಕ್ ರೇಷ್ಮೆ, ಮಸ್ರಾಯಿ, ಪಾಲಿಸ್ಟರ್, ಕಾಟನ್, ಹೀಗೆ ಎಲ್ಲ ಥರ ರೆಡಿ ಮಾಡ್ತಾರೆ. ಹಾಗೆ ಇವರು ಸಿಂಗಲ್ ಪೀಸ್ ಮಾರಾಟ ಮಾಡೋದಿಲ್ಲ, ಇವರು ಎಲ್ಲ ಬಲ್ಕಾಗಿ ಸೇಟುಗಳಿಗೆ ಕೊಡ್ತಾರೆ. ಏನಂತ ನೀವು
ಇದು ಕಚ್ಚಾ ಮಸರಾಯಿ, ಇದು ಮಸರಾಯಿ ಕೋನಸ್.
ಮಸ್ರಾಯಿ ಕೋನ.
ಇದು ಬಂದು ಪಾಲಿಸ್ಟರ್ ಕೋನಸ್. ತೋಪ್ ಸೆರಗಿಗೆ ಯೂಸ್ ಮಾಡೋದು ಪಾಲಿಸ್ಟ್ರು, ಆಮ್ಯಾಗ ರೇಷ್ಮೆ.
ನಮ್ಮ ಆತ್ಮೀಯರು ಸುರೇಬನ್ ಗ್ರಾಮದ ವೆಂಕಟೇಶ್ ಅವರು ತಿಳಿಸ್ಕೊಡ್ತಾರೆ. ಬನ್ನಿ, ಅವ್ರ ಕೆಲಸದ ಬಗ್ಗೆ ಹಾಗೂ ಅವ್ರ ಜೀವನ ಶೈಲಿ ಬಗ್ಗೆ ತಿಳಿದುಕೊಳ್ಳೋಣ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳ್ರಿ. ನಾ 25 ವರ್ಷದಿಂದ ನೇಕಾರಿಕೆ ಮಾಡತ್ತೀನಿ.
ಓಕೆ.
ಇದು ಬಾರ್ಡ್ರ್ ಬಂದು ಚಿಕ್ಕಿ ಪರಾಸ್ ಅಂತೇಳಿ,
ಓಕೆ.
ಚಿಕ್ಕಿ ಪರಾಸು. ಇದರಲ್ಲಿ ತೋಡೆ ಪರಾಸು ಬರುತ್ತೆ, ಚಿಕ್ಕಿ ಎಲ್ಲ ಬೆಂಗಳೂರಾಗಿಂದ ಬರುತ್ತೆ.
ಓಕೆ.
ಈ ಲೋಕಲ್ಲು ಸುತ್ತಿಸ್ತೀವಿ.
ಹ್ಞೂ.
ಆಮ್ಯಾಗ
ಈ ಡಿಸೈನ್ ಆಗಬೇಕಂದ್ರೆ ನಮಗೀಗ ಅದಕ್ಕೆ ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡ್ತೀರಿ?
ಹಾಂ,
ಇಲ್ಲಿದೆ ಎಕ್ವಿಪ್ಮೆಂಟು?
ಮಟೀರಿಯಲ್ ಜರ ಅಂತ ಬರುತ್ತೆ, ಸೂಪರ್ ಗೋಲ್ಡ್ ಅಂತ.
ಓಕೆ.
ಸೂಪರ್ ಗೋಲ್ಡು ಇದು ಡಾಬಿ ಅಂತ. ಇದು ಡಿಸೈನ್ ಹಾಕ್ತಾ ಇರುತ್ತೆ. ಡಿಸೈನ್ ಚೇಂಜ್ ಮಾಡ್ಕೋಬೇಕಾದ್ರೆ ಇದನ್ನು ಚೇಂಜ್ ಮಾಡ್ಕೊತ ಹೋಗ್ಬೇಕು.
ಓಕೆ. ಹ್ಞೂ ಹ್ಞೂ
ಇಲ್ಲೆಲ್ಲ ಬೆಜಗಳು, ಜರ, ಕೊಂಡಿಗಳು ಎಲ್ಲ ಇರ್ತಾವೆ ಇಲ್ಲಿ. ಜಸ್ ಅಂಥೇಳಿ ಅದನ್ನು ಚೇಂಜ್ ಮಾಡಿದಾಗ ನಮ್ಗೆ ಯಾವ ಥರ ಡಿಸೈನ್ ಬೇಕೋ ಇದರಲ್ಲಿ ಬಡಿಬೇಕು. ಆ ಥರ ಬಡಿದಾಗ ಈ ಥರ ಡಿಸೈನ್ ಬೀಳುತ್ತೆ ಇಲ್ಲಿ.
ಹ್ಞೂ ಹ್ಞೂ.
ಬಿದ್ದ ಮೇಲೆ ಅವನ್ನೆಲ್ಲ ಜರ ಹಾಕ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿದ್ಮೇಲೆ ಇದು ಬಂದು ರಾ ಮಟೀರಿಯಲ್ ಅವರು ಕಂಡ್ಕಿ, ಇದು ಕಂಡ್ಕಿ, ಇದು ಲಾಳಿ, ಇದನ್ನ ಇಲ್ಲೇ ರೆಡಿ ಮಾಡ್ಕೋಬೇಕು.
ಇದೇನಿದು?
ಅದು ಮೊದಲೇ ಫಸ್ಟ್ ಕೋನಸ್ ಬರುತ್ತೆ. ಕೋನಸ್ಸಿಂದ ಇದ್ರೊಳಗೆ ಸುತ್ಕೋಬೇಕು. ಕಂಡ್ಕಿ ಮಷೀನ್ ಅಂತಾರೆ ಇದಕ್ಕೆ. ಕಂಡ್ಕಿ ಮಷೀನಿಂದ ಇದ್ರಾಗ ಸುತ್ಕೊಂಡು ಇದ್ರೊಳಗೆ ಹಾಕ್ಕೋಬೇಕು. ಇದು ಖಾಲಿ ಕಂಡ್ಕಿ, ಇದು ತುಂಬಿದ ಕಂಡ್ಕಿ. ಇದ್ರ ಹಾಕ್ಕೊಂಡು ಈ ಲಾಳಿ ಒಳಗೆ ಏರಿಸಿ ಸ್ಟಾರ್ಟ್ ಮಾಡೋದು.
ಇದೇನಿದು? ಸ್ಟಾರ್ಟ್ ಮಾಡೋ ಮಷಿನ್ ಇದು?
ಇದು ಸ್ಟಾರ್ಟ್ ಮಾಡೋದು ಬ್ರೇಕ್ ಅಂತಾರೆ, on And off.
Okay, start. Okay, start ಮಾಡಿ.
ಇದು ಈ ಸೀರೆಯಲ್ಲಿ 48 ಕಲರ್ ಬರುತ್ತೆ. ಕಲರ್ ಚಾರ್ಟ್ ಈ ಥರ ಇದೆ, ಕಲರ್ ಕಲರ್ ಬರುತ್ತೆ. ಅಮರ್ ಜಕಾಡ್ ಅಂತ ಹೇಳ್ಬಿಟ್ಟು
ಅದರೇನಿದೆ ಫಂಕ್ಷನ್ಸು? ಅದ್ರೇನು ಸ್ಟಾರ್ಟ್ ಮಾಡೋದು ಆಫ್ ಎಲ್ಲ ಅದೆಲ್ಲ ಇದೆಯಾ?
ಇದೇ ಸ್ಟಾರ್ಟ್ ರನ್, ಇದೇ ಸ್ಟಾರ್ಟ್.
ಓಕೆ, ಸ್ಟಾರ್ಟ್ ಮಾಡಿದ್ದನ್ನು ಒತ್ತಿ.
ಇದು ಬಂದು ಚೈನ್ ಜಕಾಡ್ ಅಂತಾರೆ. ಚೈನ್ ಜಕಾಡ್ ಇದು. ಇದು ಡಾಬಿ, ಇದು ಚೈನ್ ಜಕಾಡ್ ಮಗ್ಗ.
ಓಕೆ.
ಎಲ್ಲ ಸೆನ್ಸಾರ್ ಮ್ಯಾಗ ಓಡುತ್ತೆ.
ಇದು ರೇಷ್ಮೆ ಸೀರೆನಾ ಅಥವಾ ಯಾವ ರೀತಿ ಇದು ಕಾಟನ್ ಸೀರೆ?
Polyester mix cotton. ಇದರಲ್ಲಿ ರೇಷ್ಮೆನೂ ನೇಯ್ತೇವಿ, ಕಾಟನ್ ನೇಯ್ತೇವಿ, ಪಾಲಿಸ್ಟರು ನೇಯ್ತೇವಿ. ಮೂರು ಥರ ಕ್ವಾಲಿಟಿ ತಯಾರಾಗ್ತದೆ.
ಇವು ನೇಯ್ದ ಸೀರೆಗಳು ನಿಮಗೆ ಎಲ್ಲಿ ಜಾಸ್ತಿ ಮಾರಾಟ ಆಗುತ್ತದೆ?
ನಮ್ಮದು ಹುಬ್ಳಿ, ಬೆಳಗಾವಿ, ಬಾಗಲಕೋಟೆ, ಗುಳೇದಗುಡ್ಡ ಇಲ್ಲೇ ಸೇಲ್ ಆಗೋದು. ಇದೆಲ್ಲ ನಮ್ಮ ತೋಪ್ ಸೆರಗು, ಇರ್ಕಲ್ ಸೀರೆ ಟೈಪ್ ತೋಪ್ ಸೆರಗು ಹಾಕ್ತೀವಿ.
ಅವ್ರಿಂದ ಹ್ಞೂ ಹ್ಞೂ ಈ ಸೀರೆ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಸೇಲ್ ಆಗುತ್ತೆ ಅಂತ ಕೇಳ್ಪಟ್ಟೆ ನಾನು, ಯೂಸ್ ಮಾಡ್ತಾರಂತೇಳಿ, ಎಕ್ಸ್ಪೋರ್ಟ್ ಆಗುತ್ತೆ ಅಂತೇಳಿ.
ಹೌದು, ಅಲ್ಲಿ ಹೆಚ್ಚು ಸೇಲ್ ಆಗೋದು ಅಲ್ಲೇ. ಹಾಂ, ಎಕ್ಸ್ಪೋರ್ಟ್ ಆಗುತ್ತೆ. ನಾವು ಎಲ್ಲ ಇಲ್ಲಿ ಖರೀದಿ ಮಾಡೋದು ಸೇಠ್ಜಿ ಅವ್ರು ಅಂತ ಇರ್ತಾರೆ, ವಾರಕ್ಕೊಮ್ಮೆ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ.
ಅವರು ಅಲ್ಲಿಂದ ಎಲ್ಲ ಕೂಡಿ ಹಾಕಿ ಅಲ್ಲಿಂದ ಅಲ್ಲಿಗೆ ಕಳಿಸ್ತಾರೆ.
ಒಂದು ಸೀರೆಯ ಕಾಸ್ಟ್ ಎಷ್ಟಾಗುತ್ತೆ ನಿಮಗೆ ಇದು ಅಮೌಂಟು?
ಒಂದು ಸೀರೆ ಕಾಸ್ಟ್ ರೆಡಿ ಆಗ್ಬೇಕಂದ್ರೆ 900 ರೂಪಾಯಿ ತಯಾರಾಗುತ್ತೆ. ಒಂದು ಸೀರೆ ತಯಾರಾಗ್ಬೇಕಂದ್ರೆ 6 ಅವರ್ ಬೇಕು. ಒಂದು ಸೀರೆ ಈ ಮಗ್ಗದಲ್ಲಿ ರೆಡಿ ಮಾಡ್ಬೇಕಂದ್ರೆ 6 ಅವರು. ಇದು ಕಾಸ್ಟಿಂಗ್ ಬಂದು 900 ಬೀಳುತ್ತೆ. ನಮ್ಗೆ 950 ರೂಪಾಯಿ ಕೊಡ್ತಾರೆ. ಅದರಲ್ಲಿ ಕೂಲಿ ನಮಗೆ 300 ರೂಪಾಯಿ ಬೀಳುತ್ತೆ ಒಂದು ಸೀರೆ ತಯಾರು ಮಾಡಲಿಕ್ಕೆ ಕೂಲಿ.
ಓಕೆ.
ಅಂದ್ರೆ ನೇಕಾರ ಜೀವನ ಕಷ್ಟ ಇದೆ, ಕಷ್ಟ ರೀ.
ನೇಕಾರ ಜೀವನಕ್ಕೆ ಅಷ್ಟಕ್ಕಷ್ಟೇ ಇರೋದು. ಭಾಳ ಕಷ್ಟ ಐತಿ ಇವಾಗ.
ಹ್ಞೂ
ಅವಾಗೆಲ್ಲ ಒಳ್ಳೆಯ ಲಾಭ ಇತ್ತು. ಈ ಸೀರೆ ಉಡೋರು ಕಡಿಮೆ ಆಗಿದ್ದಾರೆ.
ಹ್ಞೂ.
ಹೀಗಾಗಿ ಮಾರ್ಕೆಟ್ನಲ್ಲಿ ತುಂಬ ಕಾಂಪಿಟೇಷನ್ ಇದೆ.
ಈಗ ನೀವು ಹೇಳಿದ ಪ್ರಕಾರ 900 ರೂಪಾಯಿ ಅಂತ ಹೇಳಿದರೆ ಒಂದು ಬೆಲೆ ಸೀರೆದು ನಿಮಗೆ 950 ರೂಪಾಯಿ ಕೊಡ್ತಾರೆ, ಕರೆಕ್ಟಾ?
ಹಾಂ, ಹ್ಞೂ, ಹಾಂ,
ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಲು ಏನು ಬೇಕಾದಂಥ ನೂಲಾಗಲಿ ಅಥವಾ ಅದಂಥ ಕಂಡಿಕೆಗಳಾಗಲಿ, ಅದು ಬೇಕಾದ ಏನಂತ ಮೆಟೀರಿಯಲ್ಸ್, ರಾ ಮೆಟೀರಿಯಲ್ಸ್ ಎಲ್ಲ ಕೂಡ ಆ ಸೇಟುಗಳೇ ಸಪ್ಲೈ ಮಾಡ್ತಾರಾ ಹೇಗೆ ಅದರದ್ದೆಲ್ಲ?
ನೂಲು, ಹಾಂ, ಸೇಟುಗಳು ಸಪ್ಲೈ ಮಾಡ್ತಾರೆ. ನಾವು ಓನಾಗಿ ಸಪ್ಲೈ ನಾವೇ ತರಿಸ್ಕೊತೀವಿ. ತರಿಸ್ಕೊಂಡು ಸೀರೆ ರೆಡಿ ಮಾಡಿ ಕೊಡ್ತೀವಿ ಎಲ್ಲ.
ಸೊ ನೀವು ರೆಡಿ ಮಾಡಿ ಕೊಟ್ಟಂಥ ಸೀರೆಗೆ ಅವ್ರು ಕೊಡುವಂಥ ಬೆಲೆ 950 ರೂಪಾಯಿ.
950.
ನಿಮಗಲ್ಲಿ ರಾ ಮೆಟೀರಿಯಲ್ಸ್ ಎಲ್ಲ ರಿಮೂವ್ ಎಲ್ಲ ತೆಗೆದಾಕ್ಬಿಟ್ಟು ನಿಮಗೆ ಸಿಗೋದು ಒಂದು ಸೀರೆಯಿಂದ 300 ರೂಪಾಯಿ ಲಾಭ ಸಿಗುತ್ತೆ.
ಹಾಂ, 300 ರೂಪಾಯಿ.
ಈ 300 ರೂಪಾಯಿ ಲಾಭ ಸಿಗ್ಬೇಕಾದ್ರೆ ಮಿನಿಮಮ್ ದಿನಕ್ಕೆ 6 ಅವರು ಕೆಲಸ, 6 ಅವರ್ ಕಂಪ್ಲೀಟಾಗಿ ವರ್ಕ್ ಆಗಬೇಕು.
ನೇಕಾರಿಗೆ ವರ್ಕ್ ಮಾಡಬೇಕು.
ಓಕೆ.
ಅದರಲ್ಲಿ ನೇಕಾರಿಗೆ ಕೂಲಿ ಕೊಡಬೇಕು.
ಹ್ಞೂ.
ಅವ್ರಿಗೆ 200 ರೂಪಾಯಿ ಹೋಗುತ್ತೆ. ಮಾಲಕಗೆ 50ರಿಂದ 60 ರೂಪಾಯಿ ಉಳಿತೈತಿ.
20ರಿಂದ 30 ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ.
ಸೊ ನಿಮ್ಮ ಪ್ರಕಾರ ಒಂದು ಸೀರೆಯಿಂದ ನಿಮಗಾಗುವಂಥ ಎಲ್ಲ ಖರ್ಚು ವೆಚ್ಚಗಳು ಮುಗಿದು ಸಿಗುವಂಥ ಲಾಭ ಅಂದರೆ 50ರಿಂದ 60 ರೂಪಾಯಿ ಒಂದು ಸೀರೆಗೆ.
ಹಾಂ, ಒಂದು ಸೀರೆಗೆ.
ಹಾಗೆ ಒಂದು ತಿಂಗಳಿಗೆ ನೇಯಲ್ಪಡುವಂಥ ಸೀರೆಗಳು ಎಷ್ಟಾಗುತ್ತದೆ ಒಂದು ಮಗ್ಗದಲ್ಲಿ?
ಒಂದು ಮಗ್ಗದಲ್ಲಿ 40ರಿಂದ 45 ಸೀರೆ ರೆಡಿ ಆಗ್ತದೆ.
ಒಂದು ಮಗ್ಗದಲ್ಲಿ 40ರಿಂದ 45 ಸೀರೆಗಳು ರೆಡಿ ಆಗುತ್ತೆ.
ಹಾಂ.
ಓಕೆ. ಸೊ ಇಲ್ಲಾಂದರೆ ಒಂದು ಸೀರೆಗೆ 30ರಿಂದ 40 ರೂಪಾಯಿ ಅಂತ ಕೌಂಟ್ ಹಾಕಿದ್ರು ಕೂಡ ನಾವು 40 ಇಂಟು 40 ರೂಪಾಯಿ ಅಂತ ಕೌಂಟ್ ಹಾಕ್ಬೋದು ಅಷ್ಟೇ ನಾವು ಪರ್ ಮಂತ್ ಒಂದು ಮಗ್ಗದಿಂದ.
ಹ್ಞೂ. ಹಾಂ, ಅಷ್ಟೇ. ಹಾಂ ಹಾಂ
ನೀವು ನಡೆಸ್ತಾ ಇರೋದು 3 ಮಗ್ಗ ಆಗೋದ್ರಿಂದ ಅಲ್ಲಿಗೆ ನಮ್ಮ ಸೀರೆಗಳು ಅದು ನಿಮ್ಮ ಖರ್ಚು ವೆಚ್ಚಗಳು ಮುಗಿದು ಹಾಗೂ ಶೀಟ್ಗಳು ತೆಗೆದುಕೊಂಡು ಮಾರಾಟವಾದ ಮೇಲೆ ನಿಮಗೆ ಸಿಗುವಂಥ ಲಾಭ.
ಹಾಂ.
ಸೊ ನೇಕಾರರ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ ಈಗ.
ಹ್ಞೂ. ಹಾಂ
ಮೊದಲಿನ ಪರಿಸ್ಥಿತಿಯಲ್ಲಿ ಹೇಗಿತ್ತಂದರೆ ಮಗ್ಗಗಳು ಇದರಿಂದ ಎಲ್ಲ ನೇಕಾರರು ಚೆನ್ನಾಗಿ ಲಾಭ ಗಳಿಸ್ತಿದ್ರು.
ಹಾಂ. ಹೌದು.
ಹಾಗೆ ಕೂಡ ಸೀರೆಗಳು ವೆರೈಟಿ ವೆರೈಟಿ ಸೀರೆ ಉಡೋದ್ರಿಂದ ಚೆನ್ನಾಗಿ ಲಾಭದಲ್ಲಿದ್ದರು.
ಹಾಂ.
ಈಗ ಯಾವುದೇ ಸೀರೆಗಳದಾಗಲಿ ತುಂಬ ತುಂಬ ವೆರೈಟಿ ಸೀರೆಗಳು ರೆಡಿಮೇಡ್ ಸೀರೆಗಳು ಬರೋದ್ರಿಂದ ನಿಮ್ಗೆ ಸ್ವಲ್ಪ ತೊಂದರೆ ಆಗಿದೆ.
ಕುಂಠಿತವಾಗಿ.
ನಿಮಗೇನು ಸರ್ಕಾರದಿಂದ ಏನಾದರೂ ರಿಯಾಯಿತಿ ದರದಲ್ಲಿ ವಿದ್ಯುತ್ತು ಏನೋ ಕೊಡ್ತಿದ್ದಾರಾ?
ಸರ್ಕಾರದಿಂದ ₹1.25 ರಿಯಾಯಿತಿ ಇತ್ತು ರೀ ಇಷ್ಟು ದಿನ. ಇವಾಗ ಸಂಪೂರ್ಣವಾಗಿ ಇದನ್ನು ಮಾಡಿದ್ದಾರೆ. ಜೀರೋ ಅಕೌಂಟ್ ಕರೆಂಟ್ ಬಿಲ್ ಇವಾಗೇನಿಲ್ಲ, 2 ತಿಂಗಳಿಂದ. ಮುಂದೆ ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ ಈ ಸರ್ಕಾರ ಅವರು.
ಸೊ ನೀವು ಹೇಳ್ತಿರೋ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಿಮಗೆ ಈಗ
2 ತಿಂಗಳಾಯಿತು ಫ್ರೀ ಬರ್ತಾಯಿದೆ.
ಎಷ್ಟು ಯೂನಿಟ್ ಅಂತ ಫ್ರೀ ಕೊಟ್ಟಿದ್ದಾರೆ, ಅಷ್ಟು ಯೂನಿಟ್ ರನ್ ಮಾಡ್ತಾ ಇದ್ದೀವಿ, ಫ್ರೀ ಸಿಗ್ತಿದೆ ಅಂತ.
ಹಾಂ ಹಾಂ.
ಅದು ಎಷ್ಟು ದಿನ ಅಂತ ಗ್ಯಾರಂಟಿ ಇಲ್ಲ.
ಹೌದು, ಏನು ಗ್ಯಾರಂಟಿ ಇಲ್ಲ.
ಓಕೆ,
ಅಲ್ರಿ ಈಗ ಆರ್ಡರ್ ಮಾಡಿದ್ರೆ ಅದು ಒಂದೊಂದು.
ಇಲ್ಲ, ನಮ್ಮದೆಲ್ಲ ಹೋಲ್ಸೇಲ್ ಸಾರಿ, ಹೋಲ್ಸೇಲ್ ಆ ಥರ ಸೀರೆ ತೋರಿಸಿ.
ಇಲ್ಲಿ ತೋರಿಸ್ತಿರೋದು ಸೆರಗು ಅಥವಾ ಪಲ್ಲು ನೇಯ್ತಾ ಇರೋದು. ಇದಕ್ಕೆ ಮಿನಿಮಮ್ 2 ಮೆಂಬರ್ಸ್ ಬೇಕೇ ಬೇಕು ನೇಯೋಕ್ಕೆ.
ಸ್ವಲ್ಪ ಓಪನ್ ಮಾಡಿ ಅದೇನಂತ ಎಕ್ಸ್ಪ್ಲೇನ್ ಮಾಡಿ ಸ್ವಲ್ಪ. ಇವೆಲ್ಲ
ಇದು ಬಂದು ಮಸರಾಯಿ ಅಂತ ಒಳಗಿಂದೆಲ್ಲ ಮಸರಾಯಿ ನೇಯ್ದಿರೋದು.
ಬಾರ್ಡ್ರಲ್ಲ ಇದು.
ಇದೆಲ್ಲ ಟೋಪ್ ಸೆರಗು ಕೈಲೇ ಹಾಕಿರೋದು, ಕೈಲೇನ ಹಾಕ್ಬೇಕು ಇದನ್ನು.
ಓಕೆ, ಈ ಡಿಸೈನ್ ಎಲ್ಲ ಕೈಯಿಂದ ಆಗುತ್ತೆ.
ಹಾಂ, ಇದೆಲ್ಲ ಕೈಲೇನ ಹಾಕ್ಬೇಕು.
ಅದಕ್ಕೇನಂತಾರೆ ಪ್ರೊಸೆಸ್ಗೆ ಇದಕ್ಕೆ?
ತೋಪ್ ಸೆರಗು ಅಂತಾರೆ,
ಅಲ್ಲ, ಮಾಡೋದಕ್ಕೆ ವಿಧಾನಕ್ಕೆ ಏನಂತಾರೆ ಅಂತ
ಸೆರಗು ಹಾಕೋದು.
ಅದೇ ಸೆರಗು ಹಾಕೋದು ಅಂತಾರೆ.
ಸರಿಗೆ ಹಾಕ್ಬೋದಾ? ಓಕೆ, ಇದು ಕೈಯಿಂದ ಮಾಡಿದಂಥದ್ದು. ಎಷ್ಟು ಟೈಮ್ ಬೇಕಾಗುತ್ತೆ ಸರ್ ಒಂದು ರೆಡಿ ಆಗೋಕ್ಕೆ?
ಇದು 1 ಅವರ್ ಬೇಕು ರೀ ಒಂದು ಸೆರಗು ಹಾಕೋದು.
1 ಅವರ್ ಬೇಕು ಒಂದು ಸರಿಗೆ ಹಾಕಲಿಕ್ಕೆ ಮಿನಿಮಮ್ ಟೈಮಿಂಗು.
ಹಾಂ, 1 ಅವರು ಇಬ್ಬರು ಬೇಕು, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು.
ಈ ಸೆರಗು ಹಾಕಕ್ಕೆ ಆ ಕಡೆ ಒಬ್ಬರು, ಈ ಕಡೆ ಒಬ್ಬರು ಬೇಕು, ಈ ಕಡೆ ಒಬ್ಬರು, ಆ ಕಡೆ ಒಬ್ಬರು ಬೇಕು.
ಓಕೆ. ಸೊ ನೀವು ಹೇಳೋ ಪ್ರಕಾರ 6 ಅವರ್ ಒಂದು ಸೀರೆ ರೆಡಿ ಆಗುತ್ತೆ ಅಂದರೆ ಕೂಡ ಇದೊಂದು 1 ಅವರ್ ಎಕ್ಸ್ಟ್ರಾ ಸರಿಗೆ ರೆಡಿ ಆಗ್ಬೇಕಂದ್ರೆ 7 ಅವರ್ ಬೇಕೇ ಬೇಕಾಗತ್ತೆ.
ಹಾಂ, 7 ಅವರ್ ಬೇಕು. ಇದು ಬ್ಲೌಸ್ ಪೀಸು, ಬಾರ್ಡ್ರ್ ಯಾವ ಕಲರ್ ಇರ್ತೈತಿ ಅದೇ ಬ್ಲೌಸ್ ಪೀಸ್ ಇರ್ತೈತಿ.
ಓಕೆ
ಕಾಂಟ್ರಾಕ್ಟ್ ಬ್ಲೌಸ್.
ಕಾಂಟ್ರಾಸ್ಟ್ ಬಂದಿದೆ.
ಓಕೆ. ಲೆಂತ್ ಎಷ್ಟಿರುತ್ತೆ ಇದು?
6.20.
6.2 ಮೀಟರ್ಸ್ ಇರುತ್ತೆ.
ಹಾಂ,
ಓಕೆ. ಅದು ಬ್ಲೌಸ್ ಬಿಟ್ಟು, ಬ್ಲೌಸ್ ಹಿಡಿದು 6.2 ಇರುತ್ತೆ.
ಬ್ಲೌಸ್ ಹಿಡಿದೆ 20.
6 ಗಜ ಅಂತಾರಲ್ಲ ಆ ಥರ.
ಹಾಂ
ಓಕೆ.
ಎಲ್ಲ ಇದೇ ಡಿಸೈನು, ಕಲರ್ಸ್ ಸೇಮ್ ಡಿಫ್ರೆಂಟ್.
ಹಾಂ, ಇದೊಂದು ಥರ ಬರುತ್ತೆ. ಈ ಜಕಾರ್ಡ್ ಅಂತೇಳಿ, ಇದು ಎಲೆಕ್ಟ್ರಾನಿಕ್ ಜಕಾರ್ಡ್ ಇದೆ ಅಲ್ಲ ಅದು.
ಇದು ಆಟೋಮೆಟಿಕ್ ಆಗಿ ಬರುವಂಥ ಮಿಷಿನ್ನು ಯೂಸ್ ಮಾಡಿದಂಥ ಜಕ್ಕಾಡ್ ಅಂತ ಮಿಷಿನ್ ತೋರಿಸಲ್ಲ ಎರಡನೇದು ಆ ಮಗ್ಗದಲ್ಲಿ ಬಂದ ಡಿಸೈನ್ಸ್ ಇದು.
ಹಾಂ, ಆಟೋಮೆಟಿಕ್ ಆಗಿ.
ಇದಕ್ಕೆ ಯಾವುದೇ ರೀತಿಯಾದ ಯೂಸ್ ಹೆಲ್ಪ್ ಬೇಕಾಗಿಲ್ಲ ನೀವು.
ಇದು ಯಾರು ಹೆಲ್ಪರ್ ಬೇಕಾಗಿಲ್ಲ, ತಾನೇ ಹಾಕೊಳ್ಳೋದು.
ಇದೇಂತ ಡಿಸೈನ್ ಇದು?
ಇದು ರಿಚ್ ಪಲ್ಲು ಅಂತಾರೆ.
ರಿಚ್ ಪಲ್ಲು. ಇದ್ರ ಸೀರೆ ಕಾಸ್ಟ್ ಎಷ್ಟಾಗುತ್ತೆ?
ಇದು ಕಾಸ್ಟ್ ಬಂದು 1200ರಿಂದ 1300 ರೂಪಾಯಿ ಬೀಳುತ್ತೆ.
ಓಕೆ. ಸೊ ಒಂದು ಸೀರೆಗೆ 1200 1300 ರೂಪಾಯಿ ಬರುತ್ತೆ.
ಹಾಂ
ಓಕೆ. ಇವೆಲ್ಲ ಏನು ರೇಷ್ಮೆ ಇದೆಲ್ಲ ಮೇಲೆ ಇರೋದು?
ಹಾಂ, ಎಲ್ಲ ರೇಷ್ಮೆ ಕಾಟನ್ ಮಿಕ್ಸ್ ಇರುತ್ತೆ.
ಓಕೆ, ಕಾಟನ್ ಮಿಕ್ಸ್ ರೇಷ್ಮೆ ಮಿಕ್ಸ್ ಇರುತ್ತೆ. ಹ್ಞೂ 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 ಓಕೆ.
ಸೀರೆ ಎಲ್ಲ ಬೆಳಗಾವಿಗೆ ಹೋಗಿ ಫಿನಿಶಿಂಗ್ ಆಗ್ಬರುತ್ತೆ, ಪ್ರೊಸೆಸ್ ಆಗಿ. ಇದು ಕಚ್ಚಾ ಮಾಲ್ ರೀ, ಕಚ್ಚಾ ಸೀರೆ.
ಸೊ ಇದು ಫಿನಿಶಿಂಗ್ ಅಂದ್ರೆ ಏನು ಮಾಡ್ತಾರೆ ನೆಕ್ಸ್ಟ್ ಇದಕ್ಕೆ?
ಫಿನಿಶಿಂಗ್ ಅಂದರೆ ಮಷೀನ್ ಇರುತ್ತೆ, ಹೀಟ್ ಕೊಟ್ಟು ಅದ್ರೊಳಗೆ
ಹ್ಞೂ ಹ್ಞೂ
ಶೈನಿಂಗ್
ಹೀಟ್ನ್ಯಾಗ ಹಾಸಿ ಬಂದರೆ ಫಿನಿಶಿಂಗ್ ಆಗುತ್ತೆ ಸೀರೆ.
ಶೈನಿಂಗ್ ಥರ.
ಶೈನಿಂಗು.
ಹಾಂ, ಶೈನಿಂಗು ವಿತ್ ಜರಿ ಎಲ್ಲ ಸಾಫ್ಟ್ ಬರುತ್ತೆ.
ಓಕೆ. ಸೊ ಸೀರೆ ಮುಗಿದಂಥ ಅಷ್ಟೇ ಲೆಕ್ಕ ಅಲ್ಲ ಈಗ.
ಹ್ಞೂ
ಇದಾದ್ಮೇಲೆ ಫಿನಿಶಿಂಗ್ ಕೂಡ ಮತ್ತೆ ಬೇರೆ ಕಡೆ ಹೋಗಿ ಅದು ಬಾರ್ಡರ್ ರೆಡಿಯಾಗಿ ಮತ್ತೆ ಕ್ಲಿಯರಾಗಿ ಬರಬೇಕಾಗತ್ತೆ ಅದು.
ಹಾಂ,
ಓಕೆ.
ಇಲ್ಲಿ ತೋರಿಸ್ತಿರೋದು ಪ್ರೊಸೆಸಿಂಗ್ ಆಗಿ ಫಿನಿಶಿಂಗ್ ಆಗಿರೋ ಸೀರೆಗಳು ಪ್ಯಾಕೇಜಿಂಗ್ ಮಾಡೋಕ್ಕೆ ರೆಡಿ ಇದೆ.
ಇದೊಂದು ಡಿಫ್ರೆಂಟ್ ಡಿಸೈನು.
ಹ್ಞೂ, ಇದು ಒಂದು.
ಓಕೆ
ಹಾಫ್ ಸಿಲ್ಕ್ ಅನ್ರಿ.
ಹ್ಞೂ.
ಓಕೆ.
ನೋಡಿದ್ರಲ್ಲ ನೇಕಾರ ಬದುಕಿನ ಇವತ್ತಿನ ಈ ಸಂಚಿಕೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ನಮಸ್ಕಾರ.